ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ ಇಪ್ಪತ್ತೇಳರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಹೊಸದಾಗಿ ಮೊದಲ ಬಾರಿಗೆ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ವರ್ಷದ ಅತ್ಯುತ್ತಮ ಸಾರ್ವಜನಿಕ ವಲಯದ ಉದ್ಯಮ ಅಥವಾ ಪಿ ಎಸ್ ಯು ಪ್ರಶಸ್ತಿಯನ್ನ ಯಾವ ಸಂಸ್ಥೆ ಪಡೆದುಕೊಂಡಿದೆ? Which organisation bagged the best public sector undertaking of the year award recently? ಉತ್ತರ ಆಪ್ಷನ್ ಮೂರು, H A L. Hindustan Aeronautics Limited H A L ಸಂಸ್ಥೆಯು All India Management Association Managing India ಅವಾರ್ಡ್ಸ್ನಲ್ಲಿ ವರ್ಷದ ಅತ್ಯುತ್ತಮ ಸಾರ್ವಜನಿಕ ವಲಯದ ಉದ್ಯಮ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಏಪ್ರಿಲ್ ಇಪ್ಪತ್ತ್ ಮೂರರಂದು ದೆಹಲಿಯಲ್ಲಿ ಈ ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಗಮನಿಸಿ, ನಾನು ಈಗಾಗಲೇ ನಿಮಗೆ ತಿಳಿಸಿರುವಂತೆ ನಾನು ಊರಲ್ಲಿಲ್ಲ, ಹಿಂಗಾಗಿ ನನ್ನ ಹತ್ರ ಪೆನ್ ಇಲ್ಲ ಸ್ಕ್ರೀನ್ ಮೇಲೆ ಬರೆಯೋಕೆ. ಜಸ್ಟ್ ರೀಡ್ ಮಾಡ್ತಾ ಇದ್ದೀನಿ, ನಾನು ನೋಡ್ತಾ ಹೋಗಿ. ನಾಳೆವರೆಗೂ ಸಂಡೇವರೆಗೂ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಂಡೇಯಿಂದ ಯಥಾ ಪ್ರಕಾರ ನಿಮಗೆ ನಾರ್ಮಲ್ ರೀತಿ ವಿಡಿಯೋಗಳು ಬರುತ್ತೆ. ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಎಚ್ ಎ ಎಲ್ ಎರಡ್ನೂರ ಸಾರಿ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಹತ್ತು ಕೋಟಿಗಳಷ್ಟು ದಾಖಲೆಯ ಆದಾಯವನ್ನು ಹೊಂದಿದ್ದು, ಈ ವರ್ಷ ಹನ್ನೊಂದು ಪ್ರತಿಶತ ಬೆಳವಣಿಗೆಯನ್ನ ಇದು ದಾಖಲಿಸಿದೆ. ಆಹಾರ ಬಿಕ್ಕಟ್ಟುಗಳ ಜಾಗತಿಕ ವರದಿ ಜಿ ಆರ್ ಎಫ್ ಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? Which organisation has released the global report on food crisis G R F C two thousand twenty four? ಉತ್ತರ ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಏಪ್ರಿಲ್ ಇಪ್ಪತ್ತಾರರ ವಿಜೇತರು ಯಾರು ನೋಡೋಣ. ನಿನ್ನೆ ಏನು ಪ್ರಶ್ನೆ ಕೇಳಲಾಗಿತ್ತು? ಏಪ್ರಿಲ್ ಇಪ್ಪತ್ತಾರರಂದು ಭಾರತದ ಅತ್ಯುನ್ನತ ಸಾಹಿತ್ಯ ಪುರಸ್ಕಾರ ಯಾವುದು ಅಂತ ಕೇಳಲಾಗಿತ್ತು. ಓಕೆ, ಇದಕ್ಕೆ ಸರಿಯಾಗಿ ಉತ್ತರ ನೀಡಿದವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಲಾಗಿದೆ, Army lover four three five. Okay, ಇವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ಒಂದು ಪ್ರೈಸ್ ಆಗಿ ಕಳಿಸಲಾಗುವುದು. ಇವರು ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೂ ಇಂದಿನ ಪ್ರಶ್ನೆ ಏಪ್ರಿಲ್ ಇಪ್ಪತ್ತೇಳರ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿದವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಏಪ್ರಿಲ್ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ಪ್ರೈಸ್ ಆಗಿ ಕಳಿಸಲಾಗುವುದು. ಪ್ರಶ್ನೆ ಏನು ಅದು ನೋಡಿ. ಸಾಮಾನ್ಯವಾಗಿ ಬಳಸುವ ಅಡುಗೆ ಉಪ್ಪಿನ ರಾಸಾಯನಿಕ ಸೂತ್ರ ಏನು? ಓಕೆ, ಇದರ ಉತ್ತರವನ್ನ ಕಾಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಆಕ್ಟಿವ್ ಆಗಿ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮಾಡ್ತೀರಂತ. ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ನಾಳೆ ವಿಡಿಯೋದಲ್ಲಿ ಪ್ರೈಸ್ ಅನ್ನ ಅನೌನ್ಸ್ ಮಾಡಲಾಗುವುದು. ಆಹಾರ ಬಿಕ್ಕಟ್ಟುಗಳ ಜಾಗತಿಕ ವರದಿಯನ್ನ ಎಫ್ ಎಸ್ ಐ ಎನ್ ಬಿಡುಗಡೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಹಾರ ಬಿಕ್ಕಟ್ಟಿನ ಜಾಗತಿಕ ವರದಿ ಅಥವಾ ಜಿ ಆರ್ ಎಫ್ ಸಿ ಆಹಾರ ಭದ್ರತಾ ಮಾಹಿತಿ ನೆಟ್ವರ್ಕ್ ಇದನ್ನ ವಾರ್ಷಿಕವಾಗಿ ಬಿಡುಗಡೆ ಮಾಡುತ್ತೆ.
ಈ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐವತ್ತೊಂಬತ್ತು ದೇಶಗಳಲ್ಲಿ ಸುಮಾರು ಎರಡುನೂರ ಎಂಬತ್ತೆರಡು ಮಿಲಿಯನ್ ಜನರು ತೀವ್ರ ಆಹಾರ ಬಿಕ್ಕಟ್ಟನ್ನು ಹೊಂದಿದ್ದಾರೆ. ವಿಪರೀತ ಹವಾಮಾನ ಮತ್ತು ಆರ್ಥಿಕ ಆಘಾತಗಳು ಆಹಾರ ಬಿಕ್ಕಟ್ಟಿಗೆ ಪ್ರಮುಖ ಕಾರಣವಾಗಿವೆ. ವಿಶೇಷವಾಗಿ ಪ್ಯಾಲೆಸ್ಟೈನ್ ಮತ್ತು ಸುಡಾನ್ನಂತಹ ಪ್ರದೇಶಗಳ ಮೇಲೆ ಪರಿಣಾಮ ಬೀರಿದ್ದು ನೂರ ಮೂವತ್ತೈದು ಮಿಲಿಯನ್ ಜನರ ಮೇಲೆ ಇದು ಪರಿಣಾಮ ಬೀರಿದೆ. ರಾಸ್ ಐಸ್ ಶೆಲ್ಫ್ ಯಾವ ಖಂಡದಲ್ಲಿ ಕಂಡುಬರುತ್ತೆ? Ross Ice Shelf is found on which continent? ಇದರ ಉತ್ತರ ಆಪ್ಷನ್ ಒಂದು, ಅಂಟಾರ್ಟಿಕಾ ಖಂಡ. ಇತ್ತೀಚೆಗೆ ವಿಜ್ಞಾನಿಗಳು ಅಂಟಾರ್ಟಿಕಾ ಖಂಡದಲ್ಲಿ ಬೃಹತ್ ರಾಸ್ ಐಸ್ ಶೆಲ್ಫ್ ಹಲವಾರು ಸೆಂಟಿಮೀಟರ್ಗಳಷ್ಟು ಪ್ರತಿದಿನ ಮುಂದಕ್ಕೆ ಚಲಿಸುವಿಕೆಯನ್ನ ಪತ್ತೆ ಮಾಡಿದ್ದಾರೆ. ಇದು ರಾಸ್ ಸಮುದ್ರದಲ್ಲಿದ್ದು ಗಾತ್ರದಲ್ಲಿ ಫ್ರಾನ್ಸ್ಗೆ ಸಮನಾಗಿದೆ. ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ನಮ್ಮ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಬಹುದಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವ ಬೆಳೆ ಮೀಥೇನ್ ಹೊರಸೂಸುವಿಕೆಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ? Which of the following crops plays a major role in methane emissions? ಉತ್ತರ ಆಪ್ಷನ್ ಎರಡು, ಭತ್ತ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಹಾರ ಮತ್ತು ಕೃಷಿ ಸಂಸ್ಥೆಯ ವರದಿಯ ಪ್ರಕಾರ ಭತ್ತದ ಗದ್ದೆಗಳು ವಾತಾವರಣದಲ್ಲಿ ಮಾನವ ನಿರ್ಮಿತ ಮೀಥೇನ್ನ ಎಂಟು ಪ್ರತಿಶತದಷ್ಟು ಕೊಡುಗೆ ನೀಡುತ್ತವೆ. ಇದಕ್ಕೆ ಪ್ರತಿಯಾಗಿ ವಿಯೆಟ್ನಾಂ ದೇಶದ ರೈತರು ಭತ್ತವನ್ನು ಬೆಳೆಯುವಾಗ ಮೀಥೇನ್ ಹೊರಸೂಸುವಿಕೆಯನ್ನು ತಗ್ಗಿಸಲು ಪರ್ಯಾಯ ವಿಧಾನವಾದ ತೇವ ಮತ್ತು ಒಣಗಿಸುವ ತಂತ್ರವನ್ನು ಅಳವಡಿಸಿಕೊಳ್ತಾ ಇದ್ದಾರೆ. ಈ ವಿಧಾನವು ನೀರು ಉಳಿತಾಯ ಮಾಡುವುದರೊಂದಿಗೆ ಹೊಲಗಳಲ್ಲಿ ಮಧ್ಯಂತರವಾಗಿ ಪ್ರವಾಹ ಮಾಡುವುದನ್ನು ಒಳಗೊಂಡಿದ್ದು ನೀರಾವರಿ ಕ್ಷೇತ್ರಗಳಲ್ಲಿ ನೀರಿನ ಬಳಕೆಯನ್ನು ಇದು ಕಡಿಮೆ ಮಾಡುತ್ತದೆ. ಹೆಚ್ಚುವರಿಯಾಗಿ ಮೊಣಕಾಲು ಎತ್ತರದ ಭತ್ತದ ಸಸಿಗಳಿಗೆ ಸಾವಯವ ಗೊಬ್ಬರವನ್ನು ಸಿಂಪಡಿಸಲು ಈ ದೇಶದವರು ದೊಡ್ಡ ಡ್ರೋನ್ಗಳನ್ನು ಬಳಸುತ್ತಾರೆ. ರಾಷ್ಟ್ರೀಯ ಆರೋಗ್ಯ ನಿಧಿ ಆರ್ ಎ ಎನ್ ಯೋಜನೆಯು ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ? National Health Fund R A N scheme is related to which ministry? ಉತ್ತರ ಆಪ್ಷನ್ ಮೂರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯಕ್ಕೆ ಸಂಬಂಧಿಸಿದ ರಾಷ್ಟ್ರೀಯ ಆರೋಗ್ಯ ನಿಧಿ ಆರ್ ಎ ಎನ್ ಯೋಜನೆಗೆ ಇತ್ತೀಚೆಗಿನ ಹೊಸ ಆದಾಯದ ಮಿತಿಯನ್ನ ಅತ್ಯಂತ ಕಡಿಮೆ ಎಂದು ದೆಹಲಿ ಹೈಕೋರ್ಟ್ ಪರಿಗಣಿಸಿದೆ. ಆರ್ ಎ ಎನ್ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ ಒಂದು ಸಾವಿರದ ಐದುನೂರ ಎಪ್ಪತ್ತೊಂದು ರೂಪಾಯಿ ಮತ್ತು ನಗರ ಪ್ರದೇಶಗಳಿಗೆ ಒಂದು ಸಾವಿರದ ಆರುನೂರ ಐದು ರೂಪಾಯಿ ಮಾಸಿಕ ಆದಾಯದ ಮಿತಿಯನ್ನ ಇದು ಹೊಂದಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿರುವಂತಹ ಆರ್ ಎ ಎನ್ ಯೋಜನೆಯು ಹೃದಯ, ಮೂತ್ರಪಿಂಡ, ಯಕೃತ್ತು ಮತ್ತು ಕ್ಯಾನ್ಸರ್ಗಳಂತಹ ಮಾರಣಾಂತಿಕ ಕಾಯಿಲೆಗಳನ್ನು ಹೊಂದಿರುವಂತಹ ಬಡ ರೋಗಿಗಳಿಗೆ ವಿಶೇಷ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಾಗಿ ಒಂದು ಬಾರಿ ಇದು ಹಣಕಾಸಿನ ನೆರವನ್ನ ನೀಡುತ್ತದೆ. ಯಾವುದಂದ್ರೆ ಆರ್ ಎ ಎನ್ ಯೋಜನೆ ಅಥವಾ ರಾಷ್ಟ್ರೀಯ ಆರೋಗ್ಯ ನಿಧಿ ಯೋಜನೆ. ವಿಶ್ವದ ಅತ್ಯಂತ ಒಣ ಮರುಭೂಮಿ ಯಾವುದು? Which is the driest desert in the world?
ಉತ್ತರ ಆಪ್ಷನ್ ನಾಲ್ಕು, ಅಟಕಾಮ ಮರುಭೂಮಿ. ಇತ್ತೀಚೆಗೆ ವಿಶ್ವದ ಅತ್ಯಂತ ಒಣ ಮರುಭೂಮಿಯಾಗಿರುವಂತಹ ಚಿಲಿ ದೇಶದ ಅಟಕಾಮ ಮರುಭೂಮಿಯಲ್ಲಿ ಸಂಶೋಧಕರು ಇದರ ಒಣಗಿದ ಮೇಲ್ಮೈಯಿಂದ ಹದಿಮೂರು ಅಡಿಗಳಷ್ಟು ಆಳದಲ್ಲಿ ಸೂಕ್ಷ್ಮ ಜೀವಿಗಳನ್ನು ಪತ್ತೆ ಮಾಡಿದ್ದಾರೆ. ಆಂಡೀಸ್ ಪರ್ವತಗಳು ಮತ್ತು ಪೆಸಿಫಿಕ್ ಮಹಾಸಾಗರದ ನಡುವೆ ನೆಲೆಸಿರುವಂತಹ ಅಟಕಾಮ ಮರುಭೂಮಿಯು ಚಿಲಿಯ ಕರಾವಳಿಯಿಂದ ಸುಮಾರು ಒಂದು ಸಾವಿರ ಕಿಲೋಮೀಟರ್ ದೂರದಲ್ಲಿದೆ. ಇದು ಜಾಗತಿಕವಾಗಿ ಅತ್ಯಂತ ಒಣ ಮರುಭೂಮಿ ಎಂದು ಹೆಸರುವಾಸಿಯಾಗಿದ್ದು, ಇದು ಹೆಚ್ಚಿನ ಯು ವಿ ಕಿರಣ ಮತ್ತು ಲವಣಯುಕ್ತ ಆಕ್ಸಿಡೀಕರಣದ ಮತ್ತು ಉಪ್ಪು ನಿಕ್ಷೇಪಗಳು ಹಾಗೂ ಜ್ವಾಲಾಮುಖಿ ಶಿಖರಗಳಿಂದ ಇದು ಕೂಡಿದೆ. ಸಾಮಾನ್ಯವಾಗಿ ಬಳಸುವಂತಹ ಅಡುಗೆ ಉಪ್ಪಿನ ರಾಸಾಯನಿಕ ಸೂತ್ರ ಏನು? What is the chemical formula of commonly used cooking salt? ಉತ್ತರ ಆಪ್ಷನ್ ಒಂದು, ಎನ್ ಎ ಸಿ ಎಲ್. ಸಾಮಾನ್ಯವಾಗಿ ಬಳಸುವ ಅಡುಗೆ ಉಪ್ಪಿನ ರಾಸಾಯನಿಕ ಸೂತ್ರ ಎನ್ ಎ ಸಿ ಎಲ್ ಅಥವಾ ಸೋಡಿಯಂ ಕ್ಲೋರೈಡ್. ಇತ್ತೀಚೆಗೆ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಸೋಡಿಯಂ ಸೇವನೆಯನ್ನು ನಿಗ್ರಹಿಸಲು ಅಧಿಕ ರಕ್ತದೊತ್ತಡ ಮತ್ತು ಬೊಜ್ಜು ಮುಂತಾದ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಲು ವಿವಿಧ ಆಹಾರ ವರ್ಗಗಳಿಗೆ ಜಾಗತಿಕ ಸೋಡಿಯಂ ಮಾನದಂಡಗಳ ಎರಡನೇ ಆವೃತ್ತಿಯನ್ನು ಪ್ರಾರಂಭ ಮಾಡಿದೆ. ಉತ್ತಮ ಆರೋಗ್ಯಕ್ಕಾಗಿ ವಯಸ್ಕರಿಗೆ ದಿನಕ್ಕೆ ಎರಡು ಸಾವಿರ ಮಿಲಿಗ್ರಾಂಗಿಂತ ಕಡಿಮೆ ಸೋಡಿಯಂ, ಅಂದರೆ ಐದು ಗ್ರಾಂ ಪರ್ ದಿನದ ಉಪ್ಪಿಗೆ ಇದು ಸಮನಾಗಿರುತ್ತೆ. ಇದನ್ನು ಸೇವಿಸುವಂತೆ ಡಬ್ಲ್ಯೂ ಎಚ್ ಒ ರೆಕಮೆಂಡ್ ಮಾಡುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, nine three eight zero four six three one nine six. ನಮ್ಮ ಒಂದು ಆಫೀಸಲ್ಲಿ ಬಿಜಾಪುರಲ್ಲಿ ನಿಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಮಾಸಪತ್ರಿಕೆಗಳು ಸ್ಟಾಕ್ ಇರುತ್ತೆ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಅಲ್ಲಿ ಯಾವುದಾದ್ರೂ ಮ್ಯಾಗಜಿನ್ ಖಾಲಿಯಾಗಿತ್ತು ಅಥವಾ ಸ್ಟಾಕ್ ಖಾಲಿಯಾಗಿತ್ತು ಅಂದ್ರೆ ಕೆಳಗಡೆ ಕಾಣ್ತಾ ಇರುವಂಥ ನಂಬರ್ಗೆ ಡೈರೆಕ್ಟ್ ಆಗಿ ನಮ್ಮ ಅಫಿಷಿಯಲ್ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ, ಎಲ್ಲೇ ಇರಲಿ, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ನಿಮ್ಮ ಮನೆ ಇದ್ರೂ ಕೂಡ, ನಿಮ್ಮ ಲೈಬ್ರರಿ ಎಲ್ಲೇ ಇದ್ರೂ ಕೂಡ ನಿಮ್ಮ ಪೋಸ್ಟ್ ಮೂಲಕ ಮ್ಯಾಗಜಿನ್ಗಳು ನಿಮಗೆ ಬರುತ್ತೆ. ಓಕೆ, ರಾಜ್ಯಾದ್ಯಂತ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಸ್ಕ್ರೀನ್ ಮೇಲೆ ಕೂಡ ಕೊಡಲಾಗಿದೆ, ಇದನ್ನು ನೋಡ್ಕೋಬಹುದಾಗಿದೆ. ಧನ್ಯವಾದ.